Hukkeri ತಾಲೂಕಿನ ನಿಡಸೋಸಿ ಬಾಲಗಣೇಶ ಯುವಕ ಮಂಡಳದ ವತಿಯಿಂದ ಹನ್ನೊಂದನೇ ವರ್ಷದ ಗಣೇಶ ಉತ್ಸವ ಆಚರಣೆಯು ಅದ್ದೂರಿಯಾಗಿ ಜರುಗಿತ್ತು. ವಿಶೇಷವಾಗಿ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಸ್ವಾಮೀಜಿ ಅವರನ್ನು ಮಹಿಳೆಯರು ದೀಪ ಬೆಳಗುವ ಮೂಲಕ ಸ್ವಾಗತಿಸಿದರು.
ಗುರು ಬಸವಲಿಂಗ ಗುರು ಬಸವಲಿಂಗಾಯ ನಮಃ ಗುರು ಬಸವ.
ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಸ್ವಾಮೀಜಿ ಮಾತನಾಡಿ, ಬಾಲ ಗಣೇಶ ಮಂಡಳದವರು ಸಾಮಾಜಿಕ ಕಳಕಳಿಯೊಂದಿಗೆ ಉತ್ತಮ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ ಎಂದರು.
ಹನ್ನೊಂದು ವರ್ಷದಲ್ಲಿ ಯುವಕರು ಏನು ಮಾಡಬೇಕು ಅದೆಲ್ಲವನ್ನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಬಹಳ ಮುಖ್ಯ. ನಾವು ಬರೀ ಸಂಘವನ್ನ ಸ್ಥಾಪನೆ ಮಾಡಿಕೊಳ್ತೀವಿ, ಮಾಡಿಕೊಂಡು ಒಂದು ವರ್ಷ ಎರಡು ವರ್ಷದಲ್ಲಿ ಅವು ಗಪ್ಪಾಗಿರ್ತಾವೆ, ಸಿಗೋದೇ ಇಲ್ಲ, ಹುಡುಕಿದ್ರೂ ಸಿಗೋದಿಲ್ಲ ಅವೆಲ್ಲ ವಸ್ತು. ಆದ್ರೆ ಹನ್ನೊಂದು ವರ್ಷ ಈ ಹುಡುಗರದ್ದು ಒಳ್ಳೆ ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ ಅಂದ್ರೆ ಒಂದು ಗಟ್ಟಿತನವನ್ನ ಇಟ್ಟುಕೊಂಡು ಮಾಡ್ತಕ್ಕಂಥ ಕೆಲಸ ಇವತ್ತೆಲ್ಲ. ನಾವು ಬಹಳ ಮೌಲಿಕವಾದ ಕೆಲಸವನ್ನ ಮಾಡಿದ್ದಾರೆ. ಅಗದಿ ಗುಪ್ತಗಾಮಿನಿ ಅಂತಂತಾರಲ್ಲ, ಸರಸ್ವತಿ ನದಿ ಗುಪ್ತವಾಗಿ ಹರಿಯುತ್ತೆ ಅಂತಾರ ಅವ್ರು. ಮೂರು ಕೂಡ್ತವೆ ಒಂದು ಕಡೆ, ಆದ್ರೆ ಸರಸ್ವತಿ ನದಿ ಕಾಡೋದಿಲ್ಲ, ಕಾಣೋದಿಲ್ಲ ಅಂತ ಹೇಳ್ತಾರಲ್ಲ, ಹಂಗ ಬಹಳಷ್ಟು.
ಬಾಲಗಣೇಶ ಮಂಡಳದ ವತಿಯಿಂದ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಸ್ವಾಮೀಜಿ ಅವರನ್ನು ಸತ್ಕರಿಸಲಾಯಿತು.
ಪಾವ ಅವ್ಯಾರು ಸುಮ್ಕೊಂಡ್ಬೇಡ್ರಿ. ಎಷ್ಟು ಜೋರು ಚಪ್ಪಾಳೆ ಬಿಡ್ತೀರಿ ಅಷ್ಟು ಚಪ್ಪಾಳೆ.
Sachin Kamble, K M M Kannada news, Hukkeri.